Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 2000 ಹಣವನ್ನು ಏನು ವಿತರಣೆ ಮಾಡ್ತಿದ್ರು, ಸೊ ಅದ್ರ ಜೊತೆಗೆ ಇನ್ನು ಮುಂದೆ BPL ration card ಇರುವಂತಹ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ 5 kg ಅಕ್ಕಿಯ ಜೊತೆಯಲ್ಲಿ 5 ವಸ್ತುಗಳನ್ನು ಇಲ್ಲಿ ಏನು ಮಾಡ್ತಾ ಇದ್ದಾರೆ, ವಿತರಣೆಯನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಋತುಚಕ್ರದಲ್ಲಿ ಮಹಿಳೆಯರಿಗೆ ಒಂದು ದಿನ ರಜೆ ಸಹಿತ ಇಲ್ಲಿ ಸಂಬಳ ಸಹಿತ ರಜೆಯನ್ನು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಇನ್ನೂ ಅತಿ ಹೆಚ್ಚು ಒಂದು ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋ ತುಂಬಾ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಮೊನ್ನೆ ನಡೆದಂತಹ ಒಂದು ಕ್ಯಾಬಿನೆಟ್ ಮೀಟಿಂಗಲ್ಲಿ ಏನು ಮಾಡಿದ್ದಾರೆ, ಇವಾಗ ಇಂದಿರಾ ಕಿಟ್ಟನ್ನು ವಿತರಣೆ ಮಾಡೋದಕ್ಕೆ ಸರ್ಕಾರ ನಿರ್ಧಾರವನ್ನು ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಇಂದಿರಾ ಕಿಟ್ಟಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನೋಡೋದಾದರೆ 5 ವಸ್ತುಗಳನ್ನು ಇನ್ಕ್ಲೂಡ್ ಮಾಡಿಬಿಟ್ಟು ಒಂದು ಇಂದಿರಾ ಕಿಟ್ಟನ್ನು ತಯಾರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಾವುದು ಎಷ್ಟೆಷ್ಟು ಇರುತ್ತೆ ಅಂತ ನೋಡೋದಾದರೆ ತೊಗರಿಬೇಳೆ 1 kg, ಹೆಸರುಕಾಳು 1 kg, ಉಪ್ಪು 1 kg, ಎಣ್ಣೆ 1 kg, ಸಕ್ಕರೆ 1 kg. So 5 ವಸ್ತುಗಳನ್ನು ಏನು ಮಾಡ್ತಾ ಇದ್ದಾರೆ ಇಲ್ಲಿ ವಿತರಣೆಯನ್ನು ಮಾಡೋದಕ್ಕೆ ಸರ್ಕಾರ ನಿರ್ಧಾರವನ್ನು ಮಾಡಿದೆ. ಹಾಗಾದರೆ ಎಷ್ಟು ಜನಕ್ಕೆ ಎಷ್ಟೆಷ್ಟು ಇಲ್ಲಿ ವಿತರಣೆಯನ್ನು ಮಾಡ್ತಾರೆ ಅಂತ ಕೆಲವೊಬ್ಬರಿಗೆ ಡೌಟ್ ಬರ್ಬೋದು. ಯಾಕೆಂತಂದರೆ ಒಂದು ಮನೆಯಲ್ಲಿ 3 ಜನ ಇರ್ಬೋದು, 4 ಜನ ಇರ್ಬೋದು, 5 ಜನ ಇರ್ಬೋದು. ಸೊ ಎಲ್ರಿಗೂ ಸೇರಿ ಬರೀ ಒಂದೊಂದೇ kgನ ಕೊಡೋದು ಅಂತ ನೀವು ಕೇಳೋದಾದರೆ ಸೊ ಇಲ್ಲ, ಏನಂತ ಅಂದರೆ 3ರಿಂದ 4 ಜನ ಏನಾದರೂ ಇದ್ರು ಅಂತ ಅಂದರೆ ಅಂತಹ ಒಂದು ಫ್ಯಾಮಿಲಿಗೆ 1 kg Indira ಕಿಟ್ಟನ್ನು ವಿತರಣೆ ಮಾಡ್ತಾರೆ. 1 kg ಅಂತ ಅಂದರೆ 5 ವಸ್ತುಗಳು ಏನಿರುತ್ತೆ ಸೊ ಎಲ್ಲನೂ ಕೂಡ ಒಂದೊಂದು kg ಇರುತ್ತೆ ಅದರಲ್ಲಿ ಅಂತಲೇ ಹೇಳ್ಬೋದು. Then next 4ರಿಂದ 5 ಜನ ಮೇಲ್ಪಟ್ಟು ಏನಿರ್ತೀರಾ ಸೊ ಅಂತಹ ಮನೆಗಳಿಗೆ ಏನು ಮಾಡ್ತಾರೆ, ಎಲ್ಲ ವಸ್ತುಗಳು ಕೂಡ 1.5 kg ಆಗುವಷ್ಟು ಇಲ್ಲಿ ಪ್ಯಾಕನ್ನು ಮಾಡಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ನಿರ್ಧಾರವನ್ನು ಮಾಡಿಬಿಟ್ಟು ಇವಾಗ ಕಾಳಸಂತೆಗಳಿಗೆ ಏನು ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ರು ಅಲ್ವಾ, ಸೊ ಹಾಗಾಗಿ ಆ ಒಂದು ಮಾರಾಟ ಮಾಡೋದನ್ನು ತಡೆಯೋದಕ್ಕೋಸ್ಕರ ಇವಾಗ ಸರ್ಕಾರ ಏನು ಮಾಡಿದೆ, ಈ ರೀತಿಯಾಗಿ ಒಂದು ಯೋಚನೆಯನ್ನು ಮಾಡಿದೆ. ಸೊ ಇದು ಆಲ್ರೆಡಿ 5-6 ತಿಂಗಳಿಂದನೂ ಕೂಡ ಹೇಳ್ತಾ ಇದ್ರು, ಬಟ್ ಜಾರಿಗೆ ಬಂದಿರಲಿಲ್ಲ. ಇವಾಗ ಮೊನ್ನೆ ನಡೆದಂತಹ ಒಂದು ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನು ಮಾಡಿಬಿಟ್ಟು ಕೇಂದ್ರದಿಂದ ಬರುವಂತಹ 5 kg ಅಕ್ಕಿ, ಅದರ ಜೊತೆಗೆ ಇವಾಗ ರಾಜ್ಯದಿಂದ ಬರ್ತಿದ್ದಂತಹ 5 kg ಅಕ್ಕಿಯನ್ನು ಸ್ಟಾಪ್ ಮಾಡಿಬಿಟ್ಟು ಇವಾಗ ಪೌಷ್ಟಿಕಾಂಶವನ್ನು ಹೊಂದಿರುವಂತಹ ಒಂದು 5 ವಸ್ತುಗಳನ್ನು ಏನು ಮಾಡ್ತಾರೆ, ವಿತರಣೆ ಮಾಡೋದಕ್ಕೆ ರೆಡಿ ಆಗಿದ್ದಾರೆ ಸರ್ಕಾರ ಅಂತಲೇ ಹೇಳ್ಬೋದು. ಇವಾಗ ನೆಕ್ಸ್ಟ್ ಮಂತ್ ಏನಿದೆ ಸೊ ಆ ಒಂದು ಮಂತಲ್ಲಿ ಏನು ಮಾಡ್ತಾರೆ, ನಿಮಗೆ ಈ ರೀತಿಯಾದಂತಹ ಒಂದು ಇಂದಿರಾ ಕಿಟ್ಟನ್ನು ವಿತರಣೆ ಮಾಡ್ತಾರೆ. ಇವಾಗ ಆಲ್ರೆಡಿ ಸಮೀಕ್ಷೆ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಇವಾಗ ಏನು BPL ration ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡೋದಕ್ಕೆ ಮುಂದಾಗಿದ್ರು APLಗೆ ಕನ್ವರ್ಟ್ ಮಾಡೋದಕ್ಕೆ, ಸೊ ಆ ಒಂದು ಕಾರ್ಯ ಕೂಡ ನಡೀತಾ ಇದೆ ಅಂತಲೇ ಹೇಳ್ಬೋದು. ಸೊ ಇದ್ರ ನಡುವೆ ಇವಾಗ ಏನು ಮಾಡಿದ್ದಾರೆ, ಈ ರೀತಿಯಾದಂತಹ ಮಾಹಿತಿಯನ್ನು ಹೊರ ಹಾಕಿದ್ದಾರೆ ಅಂತಲೇ ಹೇಳ್ಬೋದು ಸರ್ಕಾರದ ಕಡೆಯಿಂದ. ಸೊ ಈ ರೀತಿಯಾಗಿ ಇಂದಿರಾ ಕಿಟ್ಟನ್ನು ಕೊಡ್ತಿರೋದು ಅನುಕೂಲನಾ ಅಥವಾ ಅನಾನುಕೂಲನಾ, ಸೊ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ನೀವು ಮಿಸ್ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ಒಬ್ಬೊಬ್ಬರ ಒಪಿನಿಯನ್ ಒಂದೊಂದು ಥರ ಇರುತ್ತೆ ಅಲ್ವಾ. ಸೊ ಕೆಲವೊಬ್ಬರಿಗೆ ಅಕ್ಕಿ ಕೂಡ ಯೂಸ್ ಆಗ್ತಾ ಇತ್ತು, ಇನ್ನು ಕೆಲವೊಬ್ಬರು ಮಾರಾಟವನ್ನು ಮಾಡ್ಕೊಳ್ತಾ ಇದ್ರು. ಸೊ ಹಾಗಾಗಿ ಏನು ಮಾಡಿದ್ದಾರೆ, ಮಾರಾಟ ಮಾಡೋದನ್ನು ತಡೆಯೋದಕ್ಕೋಸ್ಕರ ಇವಾಗ ಅಗತ್ಯಕ್ಕಿಂತ ಹೆಚ್ಚು ಅಕ್ಕಿ ಒಂದು ಕುಟುಂಬಕ್ಕೆ ಹೋಗುತ್ತೆ, ಸೊ ಮಾರಾಟ ಮಾಡ್ತಾರೆ ಅಂತ ಗೊತ್ತಾದಾಗ ಸರ್ಕಾರ ಈ ರೀತಿಯಾದಂತಹ ನಿರ್ಧಾರವನ್ನು ಮಾಡಿರುವಂಥದ್ದು. ಸೊ ನೆಕ್ಸ್ಟು ಇಲ್ಲಿ ನೋಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ ತಿಳಿಸ್ತಾನೆ ಇದ್ದೀರಾ. ಸೊ ಬಂದವರು ಹಣ ಬಂತು thank you ಅಂತ ಹೇಳ್ತಾ ಇದ್ದೀರಾ. ಹಣವನ್ನು ರಿಸೀವ್ ಮಾಡ್ಕೊಳ್ದೇ ಇರೋರು ನಮಗೆ ಹಣ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ಎರಡನೇ ಹಂತದಲ್ಲಿ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಒಂದು ಮೈಸೂರು, ಮಂಡ್ಯ, ಹಾಸನ, ಶಿವಮೊಗ್ಗ, ಸೊ ಈ ರೀತಿಯಾದಂತಹ ಜಿಲ್ಲೆಗಳಿಗೂ ಕೂಡ ಇಲ್ಲಿ ಹಣ ಜಮಾ ಆಗ್ತಾ ಇದೆ. ಅತಿ ಹೆಚ್ಚು ತುಮಕೂರು, ತಿಪಟೂರು, ಹಾಸನ, ಶಿವಮೊಗ್ಗ. ಸೊ ಈ ರೀತಿಯಾಗಿ ಫಲಾನುಭವಿಗಳು ಕಮೆಂಟನ್ನು ಮಾಡ್ತಾ ಇದ್ದೀರಾ. ಸೊ ಎರಡನೇ ಹಂತದಲ್ಲಿ ಹಣ ಬಿಡುಗಡೆ ಆಗ್ತಾ ಇದೆ ಇನ್ನೂ ಕೂಡ. ಸೊ ನಿಮಗೂ ಕೂಡ ಹಣ ಜಮಾ ಆಗುತ್ತೆ, ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ದಿನ ವೆಯ್ಟ್ ಮಾಡಿ ಅಷ್ಟೇ. ಏಕೆಂತಂದರೆ ಹಣ ಬಿಡುಗಡೆ ಆಗಿ ಇನ್ನೂ ಕೂಡ 4-5 ಡೇಸ್ ಆಗಿರುವಂಥದ್ದು ಅಷ್ಟೇ. ಆಲ್ರೆಡಿ 3ನೇ ತಾರೀಕಿನಿಂದ ಇಲ್ಲಿ ಹಣ ಜಮಾ ಆಗೋದಕ್ಕೆ ಶುರುವಾಗಿರುವಂಥದ್ದು ಒಂದು ವೀಕ್ ಆಗಿದೆ ಅಷ್ಟೇ. ಸೊ ಹಾಗಾಗಿ ಇನ್ನೂ ಕೂಡ 15ರಿಂದ 20 ದಿನ ಹಣ ಜಮಾ ಆಗೋದಕ್ಕೆ ಇಲ್ಲಿ ಟೈಮಿಂಗ್ಸನ್ನು ತೆಗೆದುಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಪೇಷನ್ಸಿಂದ ವೆಯ್ಟ್ ಮಾಡಿದ್ರೆ ನಿಮಗೆ ಹಣ ಬಂದು ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. Then next ಇನ್ನೊಂದು ಮಾಹಿತಿ, ಋತುಚಕ್ರ ಇದ್ದಾಗ ಏನು ಮಹಿಳೆಯರಿಗೆ ಇವಾಗ ರಜೆಗಳನ್ನು ಕೊಡ್ತಾ ಇರಲಿಲ್ಲ ಕೆಲವೊಂದು ಕಡೆ. ಸೊ ಅಂಥ ಟೈಮಲ್ಲಿ ಮಹಿಳೆಯರಿಗೆ ತುಂಬಾ ಕಷ್ಟ ಆಗ್ತಾ ಇತ್ತು. ಬಟ್ ಇವಾಗ ಸರ್ಕಾರ ಮೊನ್ನೆ ನಡೆದಂತಹ ಒಂದು ಕ್ಯಾಬಿನೆಟ್ ಮೀಟಿಂಗಲ್ಲಿ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಏನಂತ ಅಂದರೆ, ಪ್ರತಿ ತಿಂಗಳು ಕೂಡ ಒಂದು ದಿನ ರಜಾ ಕೊಡಬೇಕು. ಋತುಚಕ್ರ ಇರುವಂತಹ ಮಹಿಳೆಯರಿಗೆ ಒಂದು ದಿನ ರಜಾ, ಅದು ಕೂಡ ಸಂಬಳವನ್ನು ಕಟ್ ಮಾಡೋ ಹಾಗಿಲ್ಲ, ಸಂಬಳ ಸಹಿತ ರಜವನ್ನು ಇಲ್ಲಿ ಕೊಡಬೇಕು ಅಂತ ಸರ್ಕಾರನೇ ನಿರ್ಧಾರವನ್ನು ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಮಹಿಳೆಯರಿಗೆ ಆಗ್ತಿದ್ದಂಥ ಆ ಒಂದು ಟೈಮಲ್ಲಿ ಮಹಿಳೆಯರು ಅನುಭವಿಸುವಂತಹ ಕಷ್ಟ ಮಹಿಳೆಯರಿಗೇನೆ ಗೊತ್ತು ಅಲ್ವಾ? ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಸರ್ಕಾರ ಇದನ್ನು ಅರಿತು ಏನು ಮಾಡಿದೆ, ಇವಾಗ ಯಾವುದೇ ರೀತಿಯಾಗಿ ಸಂಬಳವನ್ನು ಕಟ್ ಮಾಡೋ ಹಾಗಿಲ್ಲ. ಸೊ ಸಂಬಳ ಸಹಿತವಾಗಿ ಒಂದು ತಿಂಗಳಿಗೆ ಒಂದು ರಜವನ್ನು ಕೊಡಲೇಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟು ವರ್ಷಕ್ಕೆ 12 ರಜೆಗಳ ಕಂಪಲ್ಸರಿ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ರೀತಿಯಾದಂತಹ ಒಂದು ಅಮೌಂಟನ್ನು ಕಟ್ ಮಾಡೋದಿಲ್ಲ, ಅಂತಂದರೆ ನಿಮ್ಮ ಸ್ಯಾಲ್ರಿಯಲ್ಲಿ ಅಮೌಂಟನ್ನು ಕಟ್ ಮಾಡೋದಿಲ್ಲ. ಇದು ತುಂಬಾ ಒಂದು ಒಳ್ಳೆಯ ನಿರ್ಧಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching. Follow for more. Bye.